ಬಂಗಾರ ಪ್ಲೇಟ್ ಕುಲ್ಲಲೆ ಕುಲ್ವಾರ ಕೂಚಿಲೆ ಚೇರುಡು ಚೇರುಡು ಕೂಚಿಲೆ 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 ಬಂಗಾರ.
ಅಂತಲ ಅಂತಲ ಅಂತಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಊರಿಗೆ ಬಂದಿದ್ದೆ. ಊರಲ್ಲಿ ನಾವೆಲ್ಲ ಕುತ್ಕೊಂಡು ಏನು ಮಾಡ್ತಾಯಿದ್ದೀವಿ ಅಂತ ನಿಮ್ಗೇನಾದರೂ ಆಶ್ಚರ್ಯ ಆಗ್ತಿದೆಯಾ? ಸೊ ನೀವೀಗ ಏನು ನೋಡ್ತಾ ಇದ್ದೀರಲ್ವ, ಇದನ್ನು ಮೆಹಂದಿ ಗಿಡ ಅಂತ ಕರೀತಾರೆ, ಓಕೆನಾ? ನೀವೇನಾದರೂ ಹಳ್ಳಿಯವರಾಗಿದ್ದರೆ ನಿಮಗೆ ಪಕ್ಕಾ ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿರುತ್ತೆ. ನೀವು ಚಿಕ್ಕಂದ್ರಿಂದ ಸಿಟಿಲೇ ಬೆಳೆದು ಸಿಟಿಲೇ ಹುಟ್ಟಿ ಆಗಿದ್ರೆ ಮಾತ್ರ ನಿಮಗೆ ಗೊತ್ತಿರಲ್ಲ. ನಾರ್ಮಲಾಗಿ ಈ ಥರ ಗಿಡ ಇರುತ್ತೆ ಮೆಹಂದಿದು, ಅದರಲ್ಲಿ ಚಿಕ್ಕ ಚಿಕ್ಕ ಎಲೆ ಇರುತ್ತೆ. ಸೊ ಅದನ್ನು ತೆಗೆದುಬಿಟ್ಟು ನಾವು ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನು ತಲೆಗೆ ಹಚ್ಕೋಬೋದು. ಇಲ್ಲಾಂದರೆ ನಾವು ಚಿಕ್ಕದ್ರಲ್ಲೆಲ್ಲ ಇರುವಾಗ ನಮಗೆ ಈ ಈಗ ಬರುತ್ತಲ್ವ ರೆಡಿಮೇಡ್ ಕೋನ್, ಅದೆಲ್ಲ ಏನೂ ಗೊತ್ತಿರಲಿಲ್ಲ.
ಬತ್ತೆ ಬತ್ತೆ ಕೊರ್ಪೆ.
ಸೊ ನಾವು ಈ ಸೊಪ್ಪನ್ನೇ ಅರೆದ್ಬಿಟ್ಟು ಸಣ್ಣ ಮಾಡಿಬಿಟ್ಟು ಕೈಗಿಟ್ಕೊಳ್ತಾ ಇದ್ವಿ, ಓಕೆನಾ? ಇದು ತುಂಬಾ ಒಳ್ಳೆಯದು.
ಆಯ್ತು.
ಇದು ನ್ಯಾಚುರಲಾಗಿ ಸಿಗುವಂಥ ಎಲೆ ಅಲ್ವಾ, ಸೊ ಹಾಗಾಗಿ ತುಂಬಾ ಒಳ್ಳೆಯದು. ನಾವೇನು ಅಂಗಡೀಲಿ ತೊಗೊಂಬರ್ತೀವಿ ನೋಡಿ, ಕೋನ್ ಅಂತ ಆಗಿರ್ಬೋದು ಅಥವಾ ತಲೆಗೆ ಹಾಕುವಂಥ ಮೆಹಂದಿ, ಕಲರ್ ಮೆಹಂದಿ ಎಲ್ಲ ತೊಗೊಬರ್ತೀವಲ್ಲ, ಅದು ತುಂಬಾ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಸೊ ಅದನ್ನು ಯೂಸ್ ಮಾಡಿದಾಗ ನಿಮಗೆ ಇನ್ಸ್ಟೆಂಟ್ ರಿಸಲ್ಟ್ ಕೊಡುತ್ತೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸಡನ್ನಾಗಿ ನಿಮಗೆ ಕೂದಲೆಲ್ಲ ರೆಡ್ ಆಗುತ್ತೆ, ಬ್ಲಾ ವೈಟ್ ಇರೋದೆಲ್ಲ ಬ್ಲ್ಯಾಕ್ ಆಗ್ಬೋದು, ಅದೆಲ್ಲ ಇದೆ. ಬಟ್ ಅದು ತುಂಬಾ ಕೆಮಿಕಲೈಸ್ಡ್. ನಿಜವಾಗ್ಲೂ ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಕೂದಲಿಗೆ ಯಾವತ್ತೂ ಕೂಡ ಲಾಂಗ್ ರನ್ನಲ್ಲಿ ಒಳ್ಳೆಯದೇ ಅಲ್ಲ ಅದು. ನೀವು ಬೇಕಾದರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾಯಿದ್ರೆ ಈಗಾಗಲೇ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ನಿಗೆಲ್ಲ ಅದು ಅಷ್ಟೊಂದು ಒಳ್ಳೆಯದಲ್ಲ. ಕೆಲವರಿಗೆಲ್ಲ ಸ್ಕಿನ್ ಇನ್ಫೆಕ್ಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ಇದೇನಿದೆ, ಇದು ತುಂಬಾ ನ್ಯಾಚುರಲ್ ಆಗಿ ಮನೆಯಲ್ಲೇ ಬೆಳೆದಿರುವಂಥದ್ದು. ಮತ್ತು ನಾವು ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲ್ಲ, ಅಂದರೆ ಕೆಮಿಕಲ್ ಇರುವಂಥ ಯಾವುದೇ ಒಂದು ಪದಾರ್ಥನೂ ಕೂಡ ಯೂಸ್ ಮಾಡಲ್ಲ. ಹಾಗಾಗಿ ಇದು ತುಂಬಾ ಒಳ್ಳೆಯದು. ಇನ್ನು ಇದನ್ನು ನೀವು ತಲೆಗೂ ಕೂಡ ಹಚ್ಬೋದು, ಇಲ್ಲಾಂದರೆ ಕೈಗೂ ಕೂಡ ಹಚ್ಬೋದು. ಸಿಂಪಲ್ಲಾಗಿ ಜಸ್ಟ್ ಈ ಸೊಪ್ಪನ್ನೇ ನೀವು ಗ್ರೈಂಡ್ ಮಾಡಿಬಿಟ್ಟು ಡೈರೆಕ್ಟಾಗಿ ತಲೆಗೆ ಅಥವಾ ಕೈಗೆ ಹಚ್ಬೋದು.
ಅಪ್ಪ ಮುಲು
ಇಲ್ಲಾಂದರೆ ಇದ್ರ ಜೊತೆ ನೀವು ದಾಸವಾಳದ ಎಲೆಯನ್ನು ಹಾಕ್ಬೋದು. ಕೆಲವರು ಇದ್ರ ಜೊತೆ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ತಲೆಗೆ ಹಚ್ಕೊಳ್ತಾರೆ.
ಅಕ್ಕ ಹಾಯ್.
ಸೊ ಫೈನಲಿ ಈ ಮೆಹಂದಿ ಸೊಪ್ಪು ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೇನಾದರೂ ಈ ಮೆಹಂದಿ ಸೊಪ್ಪು ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು, ನಮ್ಮ ಅಕ್ಕ, ಅಜ್ಜಿ, ಅಮ್ಮ ಜೊತೆಗೆ ನಮ್ಮ ಪುಟ್ಟಕ್ಕಿ ಎಲ್ಲರೂ ಕೂಡ ಸೇರಿಕೊಂಡು ಈ ಸೊಪ್ಪನ್ನು ಕೀಳ್ತಾ ಇದ್ವಿ. ಹಾಗೆಯೇ ಈಗ ಮಳೆಗಾಲ ಆಗಿರೋದ್ರಿಂದಾಗಿ ಈ ಥರ ಕೊಂಬೆ ಕೊಂಬೆ ಕಡ್ದಿದ್ದಾರೆ. ಯಾಕಂತ ಹೇಳಿದ್ರೆ ಅದು ಚೆನ್ನಾಗಿ ಚಿಗುರಬೇಕು. ಹಾಗಾಗಿ ನಾವೇನಾದರೂ ಅವಾಗವಾಗ ಅದನ್ನು ಟ್ರಿಮ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಮೆಹಂದಿ ಗಿಡನೇ ಕಂಪ್ಲೀಟಾಗಿ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಒಂದು ಸಲ ಹೋದರೆ ಅದು ಬರೋದು ತುಂಬಾ ಕಷ್ಟ. ಹಾಗಾಗಿ ಪ್ರತಿ ಮಳೆಗಾಲದಲ್ಲೂ ಕೂಡ ಈ ಥರ ನಾವು ಅದನ್ನು ಟ್ರಿಮ್ ಮಾಡ್ತಾ ಇರ್ತೀವಿ. ಸೊ ಟ್ರಿಮ್ ಮಾಡಿದಾಗ ಇದು ಸುಮ್ಮನೆ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣದಿಂದಾಗಿ ಇಲ್ಲಿ ಎಲ್ಲರೂ ಕೂಡ ಕೂತ್ಕೊಂಡು ಸೊಪ್ಪು ಬಿಡಿಸ್ತಾ ಇದ್ದೀವಿ.
ಇನ್ನು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇಷ್ಟೊಂದು ಸೊಪ್ಪನ್ನು ಒಂದೇ ಸಲ ಬಿಡಿಸಿದ್ದೀವಲ್ಲ, ಎಲ್ಲ ಒಂದೇ ಸಲ ಹಾಕಿ ಖಾಲಿ ಮಾಡಬೇಕಾ ಅಂತ ಕೇಳಿದರೆ ನೋ, ನೀವು ಇದನ್ನು ಪ್ರಿಸರ್ವ್ ಮಾಡ್ಬೋದು.
ಅಪ್ಪನ ಆಲ್ಮೋಸ್ಟ್ ಮುಗಿದ. ಈ ನಪ್ಪ ಎಸೋಗ್ತ ಜರುಗತ್ತ.
ಹೇಗೆ ಅಂತ ಹೇಳಿದರೆ ಸ್ವಲ್ಪ ಒಣಗಿಸಿಟ್ಕೋಬೇಕಾಗತ್ತೆ. ಮತ್ತು ಇದು ಹಾಗೆ ಧೂಳಲ್ಲಿರೋದ್ರಿಂದಾಗಿ ಸ್ವಲ್ಪ ಧೂಳೆಲ್ಲ ಇರುತ್ತೆ. ನೀವು ವಾಶ್ ಮಾಡಿ ನೀಟಾಗಿ ಅದನ್ನು ಒಣಗಿಸ್ಕೊಂಡು ಇಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಪುಡಿ ಮಾಡಿಕೊಂಡು ನಿಮಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೋಬೋದು, ಆಯಿತಾ? ನಾವು ಕೂಡ ಅದೇ ಥರ ಮಾಡೋದು.
ದಾಯ್ತ ಚಿನ್ನಿಯವು.
ಸೊ ಇಲ್ಲಿ ನನಗೆ ಮತ್ತು ಅಕ್ಕನಿಗೆ ತೊಗೊಂಡೋದಕ್ಕೆ ಮತ್ತು ನಮ್ಮ ಅಮ್ಮನಿಗೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇರೋ ಸೊಪ್ಪನ್ನೆಲ್ಲ ನಾವು ತೆಗಿತಾ ಇದ್ವಿ.
ಹಾ, ವಾಶ್ ಅಂದೆ, ಹ್ಯಾಂಡ್ ವಾಶ್ ಅವು.
ನಮಗೂ ಸೊಪ್ಪು ತೆಗೆದು ತೆಗೆದು ಸಾಕಾಗೋಯ್ತು. ನೀವು ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಎಲೆ ಅಲ್ವಾ ಅದು, ಹಾಗಾಗಿ ಮಧ್ಯದಲ್ಲಿ ನಮ್ಮ ಪುಟ್ಟಕ್ಕೆ ಈ ಥರ ಬಂದ್ಬಿಟ್ಟು ತರಲೆ ಮಾಡ್ತಾಯಿದ್ಲು.
ಆ, ಎಂಚಿನವು ಬಬಲ್ಸಾ?
<laughs>
ಚೂ
ಅದೇ.
ದಿಕ್ಲಿ ದಿಕ್ಲಿ, ಕೈ ದಿಕ್ಲಿ ಚಿನ್ನ. ಯಾವೇ ನನ್ನ ಯಾವೇ?
ಸೊ ಫೈನಲಿ ಆಲ್ಮೋಸ್ಟ್ ಒಂದು ಒನ್ ಅವರ್ ಅಥವಾ ಮೋರ್ ದೆನ್ ಒನ್ ಅವರೇ ತೊಗೊಂಡ್ವಿ ಎಲ್ಲ ಸೊಪ್ಪನ್ನು ಬಿಡಿಸೋದಕ್ಕೆ. ಅಂತೂ ಮತ್ತು ಲಾಸ್ಟಿಗೆ ನಮಗೆ ಸಾಕಾಗ್ಬಿಟ್ಟು ಸ್ವಲ್ಪ ವೇಸ್ಟ್ ಮಾಡಿದ್ವಿ.
ಅಕ್ಕ ಇರ್ನ ಪೂರ ತೋಜೊಂದುಂಡು. ಅಪ್ಪ ಆಂಡೆ ಏತುಂಡು ನಲ್ಲ.
ಸೊ ಇವತ್ತಿನ ಈ ಒಂದು ಚಿಕ್ಕ ವ್ಲಾಗ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಂಚಿ ಕರ್ರತುಲೆ ಬಾಯ್ದುಲ. ಹ್ಮ್ ಬಕ್ಕ.